ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿಯ ಭಾವಶಾಸ್ತ್ರ ಎಂದರೇನು, ಈ ಭಾವಶಾಸ್ತ್ರ ಎಂಬತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಯಾವ ರೀತಿಯಾಗೆಲ್ಲ ಕಾರ್ಯವನ್ನು ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಡೀ ಪ್ರಪಂಚದಾದ್ಯಂತ ಇರ್ತಕ್ಕಂತಹ ಜೀವಕುಲಗಳು ಏನಿದ್ದಾವೆ, ಈ ಒಂದು ಸೃಷ್ಟಿ ಮಾಧ್ಯಮದಲ್ಲಿ ನಡೆಸಲಿಕ್ಕೆ ಮುಖ್ಯವಾಗಿ ಇರ್ತಕ್ಕಂಥ ಶಾಸ್ತ್ರ ಅಂದರೆ ಅದು ಭಾವಶಾಸ್ತ್ರ. ಆ ಭಾವಶಾಸ್ತ್ರದ ಕಾರಣ ಭೂಮಿ ಮೇಲೆ ಹಸಿರು, ಅದು ಕೂಡ ಜೀವ. ಭೂಮಿ ಮೇಲೆ ಪ್ರಾಣಿ, ಪಕ್ಷಿ, ಗಿಡ, ಮರ, ಪರಿಸರಗಳನ್ನು ಕೂಡ ನಾವು ನೋಡ್ತೇವೆ, ಅದು ಕೂಡ ಜೀವ. ಹಾಗೆಯೇ ಮನುಷ್ಯ ಇತ್ಯಾದಿ ನಾವು ನೋಡ್ತೇವೆ. ಹೀಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಭಾವಶಾಸ್ತ್ರ ಎಂಬತಕ್ಕಂಥದ್ದು, ದೈವಿಕ ಭಾವಶಾಸ್ತ್ರ ಎಂಬತಕ್ಕಂಥದ್ದು ಈ ಮನುಷ್ಯನ ಜೀವನದ ಮೇಲೆ ಎಷ್ಟು ಪ್ರಾಧಾನ್ಯತೆಯನ್ನು ಹೊಂದಿದೆ ಮತ್ತು ಭಗವಂತ ಈ ಒಂದು ವಿಭಾಗದಲ್ಲಿ, ಅಂದರೆ ಭಾವಶಾಸ್ತ್ರದ ವಿಭಾಗದಲ್ಲಿ ಈ ಸೃಷ್ಟಿಯ ರಚನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಆಚರಣೆಗಳನ್ನು ಇಟ್ಟಿದ್ದಾರೆ ಎಂಬುದನ್ನು ನಾವು ನೋಡೋದಾದರೆ, ಇಡೀ ಜಗತ್ತಿನಲ್ಲಿ ಯಾವುದು ಕಷ್ಟ ಅಂದರೆ ಹುಟ್ಟತಕ್ಕಂಥದ್ದು ಕೂಡ ಸುಲಭವೇ ಅಥವಾ ಸಾಯ್ತಕ್ಕಂಥದ್ದು ಕೂಡ ಸುಲಭವೇ. ಆದರೆ ಈ ಒಂದು ಜೀವ ಎಂಬತಕ್ಕಂಥದ್ದು ಈ ಪಂಚತತ್ವದ ದೇಹವನ್ನು ಹೊಂದಿದ ನಂತರ ಯಾವ ಭಾವದಲ್ಲಿ, ಅಂದರೆ ಅದಕ್ಕೆ ಭಾವನೆ ಅಂತ ನಾವೇನು ಕರಿತೇವೆ, ಆ ಭಾವನೆ ಅಲ್ಲ, ಬದಲಿಗೆ ಯಾವ ಭವಬಂಧನ ಅಂತ ನಾವು ಕರಿತೇವೆ. ಭವಬಂಧನದ ಆ ಒಂದು ರೋಗವನ್ನು ನಿರೋಗಗೊಳಿಸ್ತಕ್ಕಂತಹ ಯೋಗಿ ಅಂದರೆ ಅದು ಶಿವಪ್ಪ. ಭವರೋಗ ವೈದ್ಯ ಅಂತ ಷಣ್ಮುಖನನ್ನು ಕೂಡ ಕರೆಯಲಾಗುತ್ತೆ. ಹಾಗೆ ಶಿವಪ್ಪನನ್ನು ಕೂಡ ಭವರೋಗ ವೈದ್ಯ ಅಂತ ಕರೆಯಲಾಗುತ್ತೆ. ಇಡೀ ಜಗತ್ತು ಒಂದು ಸರಪಳಿಯಿಂದ ನಿರ್ಮಾಣವಾಗಿದೆ ಅಂದರೆ ಮನುಷ್ಯ ಕುಲ ಒಂದು ಹಲವು ಜನರಿಂದ ನಡೀತಕ್ಕಂಥದ್ದಲ್ಲ, ಸಮಗ್ರ ಮನುಷ್ಯ ಕುಲದಿಂದಾನೇ ಈ ಒಂದು ಜಗತ್ತು ಎಂಬತಕ್ಕಂಥದ್ದು ನಡೀತಕ್ಕಂಥದ್ದು. ಈ ಜಗತ್ತು ಎಂಬತಕ್ಕಂಥದ್ದು ಮನುಕುಲದಿಂದ ನಡಿಬೇಕಂದ್ರೆ ಈ ಭಾವಶಾಸ್ತ್ರದ ಮುಖೇನವೇ ನಡೀತಕ್ಕಂಥದ್ದು. ಅಂದರೆ ಜೀವಗಳಿಗೆ ಭಾವವನ್ನು ನಾವು ಗಮನಿಸಿದಾಗ, ಭಾವಗಳಂದ್ರೇನು? ಸಂತೋಷದ ಭಾವ, ದುಃಖದ ಭಾವ, ಹಾಗೆ ಅಗಾಧವಾದಂಥ ನೋವು ಸಂಕಟಗಳ ಭಾವ, ಹಾಗೆ ಅಗಾಧವಾದಂಥ ಖುಷಿಯ ಸ್ಥಿತಿಯನ್ನು ನಾವೇನು ಕಾಣ್ತೇವೆ, ಇದಕ್ಕೆ ಭಾವಶಾಸ್ತ್ರ ಎಂದು ಕರೆಯಲಾಗುತ್ತೆ. ಉದಾಹರಣೆಗೆ ಗಮನಿಸಿ, ಒಂದು ತಂದೆ ತಾಯಿಗೆ ಒಂದು ಮಗುವಾದಂಥ ಪಕ್ಷದಲ್ಲಿ ಆ ಮಗುವಿನ ಮೇಲೆ ಎಷ್ಟರ ಮಟ್ಟಿಗೆ ಪ್ರೀತಿ, ಎಷ್ಟರ ಮಟ್ಟಿಗೆ ಮಮಕಾರ ಎಂಬತಕ್ಕಂಥದ್ದನ್ನು ನಾವು ಮೇಲ್ನೋಟಕ್ಕೆ ನೋಡುತ್ತೇವೆ ವಿನ ಅದರ ಅಂತರ್ಗತದಲ್ಲಿ ಇರ್ತಕ್ಕಂತಹ ಮೂಲ ಶಕ್ತಿಯೇ ಅದು ಭಾವ ಆಗಿದೆ. ಈ ಒಂದು ಭಾವಶಾಸ್ತ್ರದಿಂದ ಇಡೀ ಜಗತ್ತು ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮೂಳೆ ಮಕ್ಕಳು ಅಥವಾ ಪಿತೃವರ್ಗ ಅಥವಾ ಅಜ್ಜನ ವರ್ಗ ಅಥವಾ ತಾತನ ವರ್ಗ, ಈ ರೀತಿಯಾಗಿ ಒಂದು 7 ತಲೆಮಾರಿನ ಸರಪಳಿಯನ್ನು ನಾವು ಕಾಣ್ತೇವೆ. ಈ ಸರಪಳಿಗೆ ಆಧಾರ ಅಂದರೆ ಅದು ಭಾವಶಾಸ್ತ್ರ. ಹಾಗಾಗಿ 7 ತಲೆಮಾರಿನ ನಂತರ ಕೂಡ ಯಾರನ್ನೂ ಈ ಭೂಮಿಯ ಮೇಲೆ ಇರಲಿಕ್ಕೂ ಬಿಡೋದಿಲ್ಲ, ಮತ್ತು ಆತ್ಮರೂಪದಲ್ಲೂ ಇರಲಿಕ್ಕೂ ಬಿಡೋದಿಲ್ಲ. ಅದರಿಂದಾಗಿ ಅವರು ಪರಿವರ್ತನೆಯನ್ನು ಹೊಂದಿಯೇ ಹೊಂದ್ತಾರೆ. ದೇಹರೂಪದವರು ಪರಿವರ್ತನೆ ಹೊಂದ್ತಾರೆ, ಆತ್ಮರೂಪದವರು ಕೂಡ ಪರಿವರ್ತನೆ ಹೊಂದ್ತಾರೆ. ಅದರಿಂದಾಗಿ ಭವಶಾಸ್ತ್ರದಲ್ಲಿ, ಭವಶಾಸ್ತ್ರ ಅಂದರೆ ಈ ಭವಬಂಧನದ ಶಾಸ್ತ್ರದಲ್ಲಿ ನಾವು 7 ತಲೆಮಾರುಗಳನ್ನು ನೋಡ್ತೇವೆ. ಅಜ್ಜ, ತಾತ ಅಥವಾ ಅದಕ್ಕಿಂತ ಮುಂದೆ ಸತ್ತೋಗಿರ್ತಕ್ಕಂಥವ್ರು, ಈಗ ಅಟ್ ಪ್ರೆಸೆಂಟು ಇರ್ತಕ್ಕಂಥವ್ರು, ಅವರಿಗೆ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳನ್ನು, ಮೂಳೆ ಮಕ್ಕಳನ್ನು ಕೂಡ ನಾವು ನೋಡಿದ್ರೆ ಏನೊಂದು 6ರಿಂದ 7 ತಲೆಮಾರನ್ನು ನಾವು ಸರಪಳಿಯ ರೂಪದಲ್ಲಿ ಕಾಣ್ತೇವೆ. ಇದಕ್ಕೆ ಏನು ಈ ಒಂದು ಜಗತ್ತಿನಾದ್ಯಂತ ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಕೂಡ ಈ ಮನುಕುಲಕ್ಕೆ ಸಂಬಂಧಪಟ್ಟಂತೆ ಈ ಭಾವಶಾಸ್ತ್ರದ ಜೋಡಣೆ ಇರುವ ಕಾರಣ ಈ ಜಗತ್ತು ಎಂಬತಕ್ಕಂಥದ್ದು ಚಲಿತವಾಗಿದೆ. ಈ ಜಗತ್ತು ಅಂದರೆ ಮನುಕುಲ ಜಗತ್ತು ಎಂಬತಕ್ಕಂಥದ್ದು ಚಲಿತವಾಗಿದೆ. ಈ ಭಾವ ಇಲ್ಲದಿದ್ದಂತಹ ಪಕ್ಷದಲ್ಲಿ ಯಾರೂ ಕೂಡ ಭೂಮಿ ಮೇಲೆ ಇರೋದೇ ಇಲ್ಲ, ಯಾರೂ ಕೂಡ ಭೂಮಿ ಮೇಲೆ ಬದುಕುವುದೇ ಇಲ್ಲ. ಅದರಿಂದಾಗಿ ಭಗವಂತ ಈ ಜೀವಗಳ ಒಂದು ಸಮಗ್ರ ಜೀವನ ಸ್ಥಿತಿಯನ್ನು ನಡೆಸಲು ಅದಕ್ಕೆ ಭಾವ ಎಂದು ತುಂಬಿದ್ದಾರೆ. ಪ್ರೀತಿ, ಕರುಣೆ, ಮಮತೆ, ಅನುರಾಗ, ಇದರಲ್ಲಿ ವಾತ್ಸಲ್ಯ, ಈ ರೀತಿಯಾಗಿ ನಾವು ಏನು ಕಾಣ್ತೇವೆ, ಒಂದು ಕ್ಷೇಮದ ಸ್ಥಿತಿ, ಈ ಒಂದು ಸ್ಥಿತಿಯನ್ನು ನಾವೇನು ಕಾಣ್ತೇವೆ, ಇವೆಲ್ಲವೂ ಕೂಡ ಭಾವಶಾಸ್ತ್ರದ ಮೂಲ ಅಂಗಗಳು. ಈ ಅಂಗಗಳಿಂದಾನೇ ಇಡೀ ಮನುಕುಲ ಎಂಬತಕ್ಕಂಥದ್ದು ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಭಾವಶಾಸ್ತ್ರದ ಅಧ್ಯಯನವನ್ನು ತಾವು ಗಮನಿಸಿದರೆ ಅಥವಾ ಆ ಭಾವದ ಸ್ಥಿತಿಯನ್ನು ತಾವು ಗಮನಿಸಿದರೆ ಲೋಕದಲ್ಲಿ ಎಷ್ಟು ಸಮಸ್ಯೆಗಳಿಗೆ ಕಾರಣ ಇದೆ ಈ ಭಾವವೇ ಆಗಿದೆ. ಲೋಕದಲ್ಲಿ ಎಷ್ಟು ಸುಖಕ್ಕೆ ಕಾರಣ ಇದೆ ಅದಕ್ಕೆ ಈ ಭಾವವೇ ಆಗಿದೆ. ದುಃಖ, ಹಾನಿ ಅಥವಾ ಶುಭ ಇತ್ಯಾದಿ ಅಂಶಗಳನ್ನು ಕೂಡ ನೀವು ಗಮನಿಸಿದರೆ ಈ ಒಂದು ಜೀವಿತ ಜೀವದ 5 ತತ್ವದ ಯಂತ್ರವನ್ನು ನಡೆಸ್ತಕ್ಕಂಥ ಶಕ್ತಿ ಅಂದರೆ ಅದು ಏನು ವಿಷಯಗಳು ಬರ್ತಾವೆ, ಆ ವಿಷಯಗಳಿಗೆ ಪೂರಕವಾಗುವುದು ಯಾವುದು, ವಿಷಯಗಳು ಬರ್ತಾವೆ. ಈಗ ನಾನು ಒಂದು ಉದಾಹರಣೆಯನ್ನಾಗಿ ತಗೋತೇನೆ. ಒಂದು ಬೆಳಕು. ಈ ಬೆಳಕನ್ನು ತಗೊಂಡಂಥ ಪಕ್ಷದಲ್ಲಿ ಅದನ್ನು ನಾವು ಪ್ರಕಾಶಮಾನಯುಕ್ತವಾಗಿ ಈ ಜಗತ್ತಿನಾದ್ಯಂತ ಆವರಿಸಿಸಿ ಅಲ್ಲಿ ಜೀವಗಳ ರಾಶಿ ಬದುಕಲು ಅನುಕೂಲವನ್ನು ಕೂಡ ಮಾಡ್ಬೋದು. ಹಾಗೆ ಅತಿಯಾದಂಥ ಬೆಳಕು ಆತ್ಮದ ಶಕ್ತಿಯೇ ಕಡಿಮೆ ಇದ್ದಾಗ ಆ ಕಡಲೆಂಬತಕ್ಕಂತಹ ಬೆಳಕಿನ ರಾಶಿಯೊಳಗೆ ಆತ್ಮಗಳು ಎಲ್ಲಿ ವಿಲೀನವಾದವು ಕೂಡ ತಿಳಿಯುವುದಿಲ್ಲ. ಹಾಗೆ ರಚನೆಯನ್ನು ಕೂಡ ನಾವು ವಿಶೇಷವಾಗಿ ಗಮನಿಸ್ತೀವಿ. ಆದರೂ ಕೂಡ ಇಲ್ಲಿ ಒಂದು ಭಾವಶಾಸ್ತ್ರವನ್ನು ನಾವು ಗಮನಿಸಿದರೆ ಎಲ್ಲೆಲ್ಲಿ ಜೀವಗಳಿಗೆ ಯಾವ ವಿಷಯಗಳು ಬಂದಂತಹ ಪಕ್ಷದಲ್ಲೂ ಅದಕ್ಕೆ ಭಾವ ಮತ್ತು ಬೆಸುಗೆ ಎಂಬತಕ್ಕಂಥದ್ದು ಎರಡು ಸೇರ್ಪಡೆಗೊಳ್ಳುತ್ತೆ. ಅದಕ್ಕೆ ಭಾವಶಾಸ್ತ್ರ ಅಂತ ನಾವು ಕರಿತೇವೆ. ಈಗ ಯಾವುದೇ ಒಂದು ಭಾವಗಳು ತಕ್ಷಣದಲ್ಲಿ ಬದಲಾದರೆ ವಿಷಯಗಳು ಬದಲಾಗ್ತವೆ, ವಿಷಯಗಳು ಬದಲಾದರೆ ವಿಚಾರಗಳು ಬದಲಾಗ್ತವೆ, ವಿಚಾರಗಳು ಬದಲಾದರೆ ಅಲ್ಲಿನ ಪರಿಸರ ಪರಿಸರ ಬದಲಾದರೆ ಕರ್ಮಗಳು ಬದಲಾಗ್ತವೆ, ಕರ್ಮಗಳು ಬದಲಾದರೆ ಆ ಪಾತ್ರಗಳು ಬದಲಾಗ್ತವೆ, ಪಾತ್ರಗಳು ಬದಲಾದರೆ ಪರಿಣಾಮಗಳು ಕೂಡ ಬದಲಾಗ್ತವೆ. ಈ ರೀತಿಯಾಗಿ ಒಂದು ಭಾವ ಎಂಬತಕ್ಕಂಥದ್ದು ಯಾವೊಬ್ಬ ಮನುಷ್ಯನಿಗೆ ಯಾವುದೇ ವಿಚಾರ ಉತ್ಪನ್ನವಾಗುತ್ತೆ ಅದರಲ್ಲಿ ಭಾವಗಳಾಗುತ್ತೆ. ಈಗ ನೀವು ಗಮನಿಸಿ, ನಿಮ್ಮ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತೆ ನೀವು ಯಾವುದೋ ಒಂದು ಕಾರ್ಯವನ್ನು ನೀವು ಮಾಡಬೇಕು. ನಿಮಗೆ ಆ ಒಂದು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅಥವಾ ಮರಿಮಕ್ಕಳಿಗೆ ಸಂಬಂಧಪಟ್ಟಂತೆ ಅಣ್ಣ, ತಮ್ಮ, ಅತ್ತಿಗೆ, ನಾದಿನಿ, ಬಂಧು ಬಳಗ, ಪ್ರೀತಿ ವಾತ್ಸಲ್ಯ ಎಂಬತಕ್ಕಂಥದ್ದು ಏನಿರುತ್ತೆ ನಿಮ್ಮ ಬಳಗದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವುದೋ ಒಂದು ಶುಭತೆಯನ್ನು ಕಾರ್ಯವನ್ನು ನೀವು ಮಾಡಬೇಕಂದ್ರೆ ಅದಕ್ಕೆ ನಿಮಗೆ ಶುಭ ಭಾವ ಎಂಬತಕ್ಕಂಥದ್ದು ಬರಬೇಕು. ಯಾವ ಜೀವಕ್ಕೆ ಶುಭ ಭಾವ ಎಂಬತಕ್ಕಂಥದ್ದು ನಿರ್ಮಾಣವಾಗುತ್ತೆ, ಆಗ ಆ ಒಂದು ಜೀವ ಆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸುಖಕ್ಕೆ, ಸಮೃದ್ಧಿಗೆ, ಸಕಾರಾತ್ಮಕ ಆಚರಣೆಗೆ ಕಾರ್ಯವನ್ನು ಮಾಡುತ್ತೆ. ಈ ಒಂದು ಭಾವ ಏನು ಬಂತು, ವಿಷಯಗಳು ವಿಷಯ ಬರ್ತಾ, ಆದರೆ ಅದಕ್ಕೆ ಭಾವ ಎಂಬತಕ್ಕಂಥ ಮುಖ್ಯ. ಅದರ ಬದಲಿಗೆ ಯಾವುದೋ ಒಂದು ಕೋಪದ ಭಾವ ಬಂತು, ಹಾನಿಕಾರಕ ಭಾವ ಬಂತು, ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ರೀತಿಯಾದಂಥ ಯಾವ ಸಕಾರಾತ್ಮಕ ಆಚರಣೆಗಳನ್ನು ನಾವು ಕಾಣೋದಿಲ್ಲ. ಈ ಭಾವ ವಿಶೇಷವಾಗಿ ಪ್ರೀತಿ, ಅನುರಾಗ, ಮಮತೆ ಇಂತಹ ವಿಷಯಗಳಲ್ಲಿ ಪ್ರಧಾನವಾಗಿ ಕಾರ್ಯವನ್ನು ಮಾಡುತ್ತೆ. ಅದರಿಂದಾಗಿ ಇಲ್ಲಿ ಮುಕ್ತಿ ಪಡೆಯಲಿಕ್ಕೆ ಯಾವುದು ಅಡಚಣೆ ಮ್ಯಾಕ್ಸಿಮಮ್ ಅಂದರೆ ಅದು ಭಾವಶಾಸ್ತ್ರದ ಈ ಭಾವ ಆಗಿದೆ. ಯಾರಿಗೆ ಈ ಭವಬಂಧನ ಎಂಬತಕ್ಕಂಥದ್ರಿಂದ ಮುಕ್ತಿ ಲಭ್ಯ ಆಗುವುದಿಲ್ಲ. ಉದಾಹರಣೆಗೆ ಒಬ್ಬ ತಂದೆ ತಾಯಿಗೆ ಅಥವಾ ಯಾರಿಗೂ ಒಬ್ಬರಿಗೆ ಒಂದು ಮಕ್ಕಳನ್ನು ಕಂಡ್ರೆ ಅಷ್ಟು ಅತಿ ಆಸೆ, ಆ ಒಂದು ಆಸೆ ಏನು ಯಾವ ರೀತಿ ಆಗುತ್ತೆ, ಅದು ಒಂದು ಪ್ರೀತಿಯ ಬದಲಿಗೆ ಮೋಹವಾಗಿ ಬದಲಾಗುತ್ತೆ. ಆಗಂಥ ಪಿತೃಗಳಿಗೆ ಮುಕ್ತಿ ಸಿಗೋದಿಲ್ಲ, ಮೇಲಿನ ಲೋಕಗಳಿಗೂ ಕೂಡ ಸಾಗೋದಿಲ್ಲ. ಹಾಗಾಗಿ ಈ ಒಂದು ಭಾವ ಎಂಬತಕ್ಕಂಥದ್ದನ್ನು, ಈ ಭಾವಶಾಸ್ತ್ರವನ್ನು ನಾವು ನೋಡೋದು 7 ತಲೆಮಾರುಗಳಲ್ಲಿ ಮಾತ್ರ. ಹಾಗಾಗಿ 7 ತಲೆಮಾರಿನ ನಂತರ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈ ಭಾವ ಉತ್ಪನ್ನ ಆಗೋದಿಲ್ಲ. ಇದಕ್ಕೆ ಆಯಸ್ಸು ಇರ್ತಕ್ಕಂಥದ್ದೇನು 7 ತಲೆಮಾರಿನವರೆಗೆ. ಯಾರು ಸತ್ತೋಗಿದ್ದಾರೆ, ಆ ಸತ್ತೋಗಿರ್ತಕ್ಕಂಥ 3 ತಲೆಮಾರು ಮತ್ತು ಯಾರು ಬದುಕಿದ್ದಾರೆ ಮತ್ತು ಅವರು ಮುಂದಕ್ಕೆ ಬರ್ತಕ್ಕಂಥ ಯಾವ 3 ತಲೆಮಾರು, ಈ ಒಂದು 3 ತಲೆಮಾರು ಅಟ್ ಪ್ರೆಸೆಂಟ್ ಇರ್ತಕ್ಕಂಥದ್ದು ಮತ್ತು ಪೂರ್ವದಲ್ಲಿ ಸತ್ತೋಗಿರ್ತಕ್ಕಂತಹ 7 ತಲೆಮಾರುಗಳ ಜೋಡಣೆಯೇ ಈ ಭಾವಶಾಸ್ತ್ರ ಆಗಿದೆ. ಅದರ ನಂತರದ ಸಮಯದಲ್ಲಿ ಯಾರು ಸತ್ತೋಗಿರ್ತಾರೆ ಅವರು ಕಾಂಟ್ಯಾಕ್ಟ್ ಸಿಗೋದಿಲ್ಲ. ಈಗ ಬೆಳಕು ಇದ್ದಂಥ ಪಕ್ಷದಲ್ಲಿ ಬೆಳಕಿಗೂ ಮನುಷ್ಯನ ಭಾವಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗೆ ಅವರು ಸಕಾರಾತ್ಮಕವಾಗಿ ನಿರ್ಮಾಣವಾಗಿ ಹೋಗ್ತಾರೆ, ಈ ಉಳಿದಂಥವರು ಬದುಕಲ್ಲಿ ತರ್ತಾರೆ. ಆದರೆ ಜೀವಿತ ಯಾವುದಿರುತ್ತೆ ಅದಕ್ಕೆ ಮಾತ್ರ ಭಾವ ಬಂಧನ ಅಂತ ನಾವು ಕರಿತೇವೆ. ಹೀಗೆ ಭಗವಂತ ಭವಶಾಸ್ತ್ರ, ಭಾವಶಾಸ್ತ್ರ ಎಂಬತಕ್ಕಂಥದ್ದನ್ನು ಇಲ್ಲಿಟ್ಟು ಭವಬಂಧನದಿಂದ ಮುಕ್ತಿಯನ್ನು ಮಾಡ್ತಕ್ಕಂಥದ್ದು ಭಗವಂತನಿಂದಾನೇ ಸಾಧ್ಯ ಮತ್ತು ಈ ಜಗತ್ತನ್ನು ಕೂಡ ನಡೆಸಲಿಕ್ಕೆ ಭಗವಂತನಿಂದಾನೇ ಸಾಧ್ಯ. ಅದರಿಂದಾಗಿ ಈ ಭಾವಶಾಸ್ತ್ರ, ಭವಬಂಧನ ಎಂಬತಕ್ಕಂಥದ್ದನ್ನು ಇಟ್ಟಿರುವ ಕಾರಣದಿಂದ ಜೀವ ಜಗತ್ತು ಎಂಬತಕ್ಕಂಥದ್ದು ನಡೀತಾ ಇದೆ. ಇಲ್ಲಿಂದ ವಿಷಯಗಳನ್ನು ನಾವು ಅರಿಯುವುದಾದರೆ, ಯಾವ ಜೀವಕ್ಕೆ ಸಕಾರಾತ್ಮಕ ಭಾವ ಇರುತ್ತೋ ಅದು ಇಹಲೋಕದಲ್ಲೂ ಪರಲೋಕದಲ್ಲೂ ಸಲ್ಲುತ್ತೆ. ಯಾವ ಜೀವಕ್ಕೆ ಹಾನಿಕಾರಕ ಭಾವ ಇರುತ್ತೋ ಇಹಲೋಕದಲ್ಲೂ ಪರಲೋಕದಲ್ಲೂ ದುಃಖವನ್ನು ಪಡುತ್ತೆ. ಅದರಿಂದಾಗಿ ಜೀವನದ ಮೂಲಾಂಶ ವಿಷಯಗಳು ಆದಂತಹ ಪಕ್ಷದಲ್ಲಿ ಅದಕ್ಕೆ ಆಧಾರ ಭಾವವೇ ಆಗಿದೆ. ಸಕಾರಾತ್ಮಕ ಭಾವವನ್ನು ಸ್ವೀಕರಿಸಿ ಸಕಾರಾತ್ಮಕ ಆಚರಣೆಯೊಂದಿಗೆ ಜೀವನ ಕಲ್ಯಾಣವನ್ನು ಮಾಡಿಕೊಳ್ಳಿ. ಇದೆಲ್ಲವೂ ಕೂಡ ಪ್ರಾಪ್ತಿಯಾಗ್ತಕ್ಕಂಥದ್ದು ಜ್ಞಾನದಿಂದ. ಯಾವ ಜ್ಞಾನದಿಂದ? ಸಕಾರಾತ್ಮಕ ವಿಚಾರಗಳಿಂದ. ಸಕಾರಾತ್ಮಕ ವಿಚಾರಗಳು ಕೂಡ ಜ್ಞಾನವೇ ಆಗಿದೆ. ಸಕಾರಾತ್ಮಕ ಆಚರಣೆಯು ಶಕ್ತಿಯೇ ಆಗಿದೆ. ಈ ಆಚರಣೆಗೆ ಪೂರಕ ಜ್ಞಾನವೇ ಆಗಿದೆ. ಅದರಿಂದಾಗಿ ಯಾವ ಜೀವಿಗಳು ಈ ಭವಬಂಧನದಲ್ಲಿ ಸಕಾರಾತ್ಮಕವಾಗಿ ಬದುಕಲು ಬಯಸ್ತಾರೆ, ಅವು ಭಗವಂತನ ನಾಮಸ್ಮರಣೆ, ಕೀರ್ತನೆ, ಪೂಜೆ, ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಇದರಿಂದ ಜ್ಞಾನ ಮತ್ತು ಭಗವಂತನ ಕೃಪೆ, ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಇಹಲೋಕದಲ್ಲೂ ಪರಲೋಕದಲ್ಲೂ ಸುಖಕ್ಕೆ ಕಾರಣ ಆಗುತ್ತೆ. ಯಾರು ಜ್ಞಾನ ವಿಹಿತವಾಗಿ, ನಿಹಿತವಾಗಿ ಅಥವಾ ರಹಿತವಾಗಿ ಇರ್ತಾರೆ ಅಂತ ಸಂದರ್ಭದಲ್ಲಿ ಈ ಭವಬಂಧನ ಎಂಬತಕ್ಕಂಥದ್ದು ಆ ಜೀವವನ್ನು ಸುತ್ತಿಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಪ್ರೀತಿ ಪ್ರೇಮಗಳಲ್ಲೋ ಅಥವಾ ಹಣ ವ್ಯಾಪಾರಗಳಲ್ಲೋ ಸ್ಥಾನಮಾನಗಳಲ್ಲೋ ಈ ರೀತಿಯಾದಂಥ ಒಂದು ಭಾವಕ್ಕೆ ಒಳಪಟ್ಟು ಜೀವ ಬಂಧನಕ್ಕೆ ಒಳಪಟ್ಟು ಹುಟ್ಟು ಸಾವು ಅಂದರೆ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡುತ್ತೆ. ಅಲ್ಲಿ ಹಾನಿಕಾರಕವೂ ಇರುತ್ತೆ, ಸಕಾರಾತ್ಮಕವೂ ಇರುತ್ತೆ. ಅದನ್ನು ಅನುಭವಿಸಲು ಇಲ್ಲೇ ಉಳಿಬೇಕಾಗುತ್ತೆ, ಮತ್ತೊಂದು ಪುನಃ ಕರ್ಮಾನುಸಾರವಾಗಿ ಜನ್ಮವನ್ನು ಪಡಿಬೇಕಾಗುತ್ತೆ. ಹಾಗಾಗಿ ಭವಬಂಧನ ಎಂಬತಕ್ಕಂಥದ್ದು ಮುಕ್ತಾಯ ಆಗೋದಿಲ್ಲ. ಯಾರಿಗೆ ಮುಕ್ತಾಯ ಆಗುತ್ತೆ? ಭಗವಂತನಲ್ಲಿ ಸಮರ್ಪಿತರಾಗಿ ತನ್ನನ್ನು ತಾನು ಸಕಾರಾತ್ಮಕಗೊಳಿಸುವ ನಿಟ್ಟಿನಲ್ಲಿ ಜ್ಞಾನ ಸಂಪಾದನೆ ಮತ್ತು ಸಕಾರಾತ್ಮಕ ಆಚರಣೆಯನ್ನು ಮಾಡಿದಂಥ ಪಕ್ಷದಲ್ಲಿ ಈ ಭಾವಶಾಸ್ತ್ರ ಭವಬಂಧನದಿಂದ ಮುಕ್ತ ಆಗಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಇಲ್ಲೇ ಪುನರಪಿ ಜನನಂ ಪುನರಪಿ ಮರಣಂ ಆಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಈ ಭಾವಶಾಸ್ತ್ರ ಮತ್ತು ಭವಶಾಸ್ತ್ರ ಎಂಬತಕ್ಕಂಥದ್ದು ಮನುಷ್ಯನ ಮೂಲ ಆಧಾರ ಆಗಿದೆ. ಇದನ್ನು ಸರಿಯಾದ ರೀತಿಯಾಗಿ ತಿಳಿದು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತ್ಯೇಕ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ವಾಟ್ಸಪ್ ಮೂಲಕ ಮಾಡಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಇದರಿಂದ ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸಿ ಹೊಸ ಹೊಸ ವಿಚಾರಗಳನ್ನು ತಿಳಿಬೋದು. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲಿ ಕಾನೂನಾತ್ಮಕ ವಿಷಯಗಳು, ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು, ಅನ್ಯ ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ. ವಿಜಯದುರ್ಗ ಅಪರಾಜಿತ ಚಾನಲ್ನಲ್ಲಿ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಪರಿಹಾರಗಳು, ದೇಹದ ಆರೋಗ್ಯದ ಸಮತೋಲನತೆಗೆ, ಸಕಾರಾತ್ಮಕತೆ, ಜೀವನದ ಅಭಿವೃದ್ಧಿಗೆ ಹಲವು ವೀಡಿಯೋಸ್ಗಳು ಲಭ್ಯ ಇದೆ. ಹಾಗೆಯೇ ಅನ್ಯ ತಂತ್ರಮಂತ್ರ ಬಾಧೆ ಆಗಿರ್ಬೋದು, ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು, ದೇವರ ಪೂಜೆ ಕೈಂಕರ್ಯಗಳಿಗೆ ಸಂಬಂಧಪಟ್ಟಂಥ ವೀಡಿಯೋಗಳು ಕೂಡ ಲಭ್ಯ ಇದೆ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.